ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ Tanushree Gowda YouTube channel. ಇವತ್ತಿನ ಸ್ಪೆಷಲ್ ವಿಡಿಯೋ ಏನಂತ ಅಂದರೆ ನಮ್ಮೂರಿನ ಜಾತ್ರೆ ಚೌಡೇಶ್ವರಿ ಜಾತ್ರೆ. 2 ದಿನದ ಈ ಜಾತ್ರೆಯ ಮೊದಲ ದಿನ ನಾವು ಗಂಗೆ ಪೂಜೆನ ಮಾಡ್ತೀವಿ. ಇದು ಈಗ 5 ವರ್ಷದಿಂದ ಸ್ಟಾರ್ಟ್ ಆಗಿದೆ. ಬನ್ನಿ ಹಾಗಿದ್ರೆ ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಹೀಗೆ ನಾನು ಸಿಂಪಲಾಗಿ ರೆಡಿಯಾಗಿ ಹೊರಟೆ. ದೇವಸ್ಥಾನಕ್ಕೆ ಹೋದ್ಮೇಲೆ ನಮ್ಮ ಹತ್ರನೇ ಕಳಸ ಪೂಜೆ ಮಾಡಿಸಿದ್ರು. ಯಾವುದೇ ಒಂದು ಒಳ್ಳೆ ಕಾರ್ಯ ನಡೆಯುವಾಗ ಕಳಸನ ನಾವು ತುಂಬಾ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಈ ಕಳಸ ಹೊತ್ತು ನಿಂತವ್ರ ಹಿಂದೆ ನಾವೆಲ್ಲ ಹೊರಟ್ವಿ ಗಂಗೆ ತರೋದಕ್ಕೆ ಅಂತ. ದೇವಸ್ಥಾನದಿಂದ ನಾವೆಲ್ಲ ಹೊರಟ್ವಿ. ವಾದ್ಯದ ಜೊತೆ ನಮ್ಮ ಪಯಣ ಹೀಗೆ ಸಾಗಿತ್ತು.
ಈ ಕಾಲು ತೊಳ್ಕೊಂಡು ನಾವು ತಂದಿರೋ ಬಿಂದಿಗೆಯಲ್ಲಿ ನೀರನ್ನು ಹಿಡ್ಕೊಂಡು ನಾವು ಹೋಗಿ ಕುತ್ಕೊಂಡ್ವಿ. ನಮ್ಮ ನಾಗರಬನ ದೇವಸ್ಥಾನದಲ್ಲಿ ಅರ್ಚಕರು ಪೂಜೆ ಮಾಡಿ ನಾವು ತಗೊಂಡು ಹೋಗಿರೋ ಬಿಂದಿಗೆಗಳಿಗೆ ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡಿಕೊಂಡ್ವಿ. ಹಾಗೆ ನಮಗೆ ಕಂಕಣಗಳನ್ನು ಕೊಟ್ಟರು. ಒಬ್ಬರು ಒಬ್ಬರಿಗೆ ಕಟ್ಕೊಂಡು ಕಂಕಣದ ಜೊತೆ ನಾವು ಪೂಜೆಗೆ ಸಿದ್ಧರಾದ್ವಿ. ಹಾಗೆ ಪೂಜೆ ನಡೀತಾ ಇತ್ತು. ನಾವು ವೀಳ್ಯದೆಲೆ ಹಾಗೆ ಮಾವಿನ ಎಲೆಗಳನ್ನು ಜೋಡಿಸ್ಕೊಂಡು ಅರಿಶಿನ ಕುಂಕುಮನ ಇಟ್ಟು ಕಾಯಿ ಇಟ್ಟು ಜಾಕೆಟ್ ಪೀಸ್ನ ಹಾಕಿ ನಮ್ಮ ಕಳಶನ ರೆಡಿ ಮಾಡ್ಕೊಂಡ್ವಿ. ನಮ್ಮ ಗಂಗೆ ಮಾತೆ ಹೀಗೆ ರೆಡಿ ಆದಳು. ಹೂವು ಸುತ್ತಿ ಪೂರ್ತಿಯಾಗಿ ನಾವು ಹೀಗೆ ರೆಡಿ ಮಾಡ್ಕೊಂಡ್ವಿ. ನೋಡಿ, ನಾವು 9 ಜನ ರೆಡಿ ಮಾಡ್ಕೊಂಡ್ವಿ. ಪೂಜೆ ನಡೆದಿತ್ತು. ಹಾಗೆ ಅರ್ಚಕರು ಬಂದು ಪ್ರತಿಯೊಂದು ಕಳಶಗಳಿಗೂ ಪೂಜೆ ಮಾಡಿದ್ರು. ಅನಂತರ ಪೂಜೆ ಪೂರ್ತಿ ಆದಮೇಲೆ ನಾವು ಕೂಡ ನಾಗರಬನದ ದೇವಸ್ಥಾನ, ನಾಗರಕಟ್ಟೆ ದೇವಸ್ಥಾನಕ್ಕೆ ಅಕ್ಷತೆ ಕಾಳನ್ನು ಹಾಕಿ ಅಲ್ಲಿಂದ ನಾವು ಹೊರಡುವ ತಯಾರಿನ ನಾವು ಮಾಡಿಕೊಂಡ್ವಿ. ಕಳಶ ಕನ್ನಡಿ ಹೊತ್ತಿರೋರನ್ನ ಮೊದಲು ಕಳಿಸಿ ಅದಾದಮೇಲೆ ನಮ್ಮೆಲ್ಲರಿಗೂ ಪೂಜೆ ಆಗಿರುವಂಥ ಗಂಗೆ ನೀರನ್ನು ತಲೆ ಮೇಲೆ ಹೊರಿಸಿದ್ರು. ಹೀಗೆ ತಲೆ ಮೇಲೆ ಹೊತ್ಕೊಂಡ ನಾವು 3 ಸುತ್ತು ಪ್ರದಕ್ಷಿಣೆನ ಹಾಕಿದ್ವಿ ನಾಗರಬನ ಕಟ್ಟೆನ. ಹೀಗೆ 3 ಸಾರಿ ಪ್ರದಕ್ಷಿಣೆ ಹಾಕಿ ಅಲ್ಲಿಂದ ನಾವು ಹೊರಡೋದಕ್ಕೆ ರೆಡಿ ಆದ್ವಿ. ಹೀಗೆ ಎಲ್ಲರೂ ಬಂದು 3 ಲೈನ್ನ ನಾವು ಮಾಡ್ಕೊಂಡ್ವಿ. ಯಾಕೆಂದರೆ ಇದ್ದಿದ್ದು 9 ಜನ ಆಗಿದ್ದರಿಂದ ನಾವು ನೀಟಾಗಿ 3 ಜನದ ಲೈನ್ ಮಾಡಿಕೊಂಡು ಹೊರಟ್ವಿ. ಇದು ರೋಡ್ ಆಗಿರೋದ್ರಿಂದ ನಾವು ವಾಹನಗಳು ಓಡಾಡೋದಕ್ಕೂ ಜಾಗ ಮಾಡಿಕೊಡ್ಬೇಕಾಗಿತ್ತು. ಈ ಥರ ನಾವು ನಿಂತ ಮೇಲೆ ಈಡ್ಗಾಯಿನ ಇಲ್ಲಿ ಹೊಡೆದ್ರು. ನೋಡಿ, ಈ ಥರ ನೀಟಾಗಿ ಈಡ್ಗಾಯಿನ ಇಲ್ಲಿ ಹೊಡೆದ್ರು. ಇಲ್ಲಿ ಈಡ್ಗಾಯಿ ಹೊಡೆದ ಮೇಲೆ ನಾವು ಅಲ್ಲಿಂದ ನಮ್ಮ ಪ್ರಯಾಣನ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ನಮ್ಮೂರಿನತ್ತ ಹೊರಟು ನಮ್ಮ ಈ ಮೆರವಣಿಗೆ.
ನೋಡ್ತಾ ಇದ್ದೀರಾ ನಾವು ಹೇಗೆ ಹೊರಟ್ವಿ ಅಂತ. ಹೀಗೆ ಸಾಗಿತ್ತು ನಮ್ಮ ಪಯಣ. ಊರಿನ ಹಿರಿಯ ಮುಖಂಡರ ಜೊತೆ ನಮ್ಮ ಪಯಣ ಸಾಗಿತ್ತು. ನಮ್ಮ ಊರಿನ ಮುಖ್ಯ ದ್ವಾರಕ್ಕೆ ಬಂದಾಗ ಮತ್ತೆ ಇಲ್ಲಿ ಈಡ್ಗಾಯಿನ ಹೊರಡಿದ್ರು. ನೋಡಿ, ನಾನು ಹೇಳ್ದೆ ಅಲ್ವಾ, ನಮ್ಮ ಮುಖ್ಯ ದ್ವಾರ ಇದು, ನಮ್ಮೂರಿನ ಮುಖ್ಯ ದ್ವಾರ. ಇಲ್ಲಿ ಕೂಡ ಈಡ್ಗಾಯಿನ ಹೊಡೆದು ನಂತರ ನಾವು ದೇವಸ್ಥಾನ ತಲುಪಿದ್ವಿ. ನಾವು ದೇವಸ್ಥಾನ ತಲುಪಿದ ಮೇಲೆ ಇಲ್ಲಿ ನಮಗೆ ಎಲ್ಲರಿಗೂ ಕಾಲುಗಳನ್ನ ತೊಳೆದು ಹಾಗೆ ನೀರನ್ನ ಕೂಡ ಇಲ್ಲಿ ತೆಗೆದು ಹಾಕಿದ್ರು. ನೋಡಿ, ಗಂಗೆನ ಹೊತ್ಕೊಂಡು ನಾವು ಬಂದಿದ್ದರಿಂದ ನೀಟಾಗಿ ನಮಗೆ ಆರತಿ ಸಮೇತ ಆರತಿ ಮಾಡೋದ್ರ ಮುಖಾಂತರನೇ ನಮ್ಮನ್ನು ಒಳಗೆ ಕರ್ಕೊಂಡ್ರು. ನೋಡ್ತಾ ಇದ್ದೀರಾ ನೀವು. ರತ್ನೀರನ್ನ ಕೂಡ ಇಲ್ಲಿ ತೆಗ್ದಾಕಿದ್ರು. ಯಾಕೆಂದರೆ ನಾವು ತುಂಬ ದೂರದಿಂದ ಬಂದಿದ್ದರಿಂದ ರತ್ನೀರನ್ನ ಮಾಡಿ ನಮ್ಮನ್ನು ಒಳಗೆ ಕರ್ಕೊಬೇಕು ಅನ್ನೋದು ಪ್ರತೀತಿ ಇದೆ. ಹಾಗೆ ರತ್ನೀರು ತೆಗ್ದಾಕಿದ ಮೇಲೆ ನಮ್ಮ ಅರ್ಚಕರು ಕೂಡ ಪ್ರತಿಯೊಂದು ಕಲಶಗಳಿಗೂ ಪೂಜೆ ಮಾಡಿ ಅಲ್ಲಿಂದ ನಮ್ಮನ್ನು ಒಳಗೆ ಕರ್ಕೊಂಡ್ರು. ನೋಡ್ತಾ ಇದ್ದೀರಾ, ಈ ಥರ ಪೂಜೆ ಮಾಡಿ ನಮ್ಮನ್ನು ಒಳಗೆ ಕರ್ಕೊಂಡ್ರು. ಹಸಿರು ಚಪ್ರ ನೋಡಿ, ನಮ್ಮೂರಿನ ಹಬ್ಬದ ಜಾತ್ರೆ ಕಳೆ ನೋಡಿ ಹೇಗಿದೆ ಅಂತ. ಈಗ ಎಲ್ಲ ಆದಮೇಲೆ ಇಲ್ಲಿಂದ ಒಳ ಹೋದ ನಾವು ದೇವಸ್ಥಾನದ ಆವರಣವನ್ನು ತಲುಪಿದ್ವಿ. ದೇವಸ್ಥಾನದ ಆವರಣ ತಲುಪಿದ ನಾವು ಪ್ರದಕ್ಷಿಣೆಯನ್ನು ಹಾಕಿದ್ವಿ. ಇಲ್ಲಿ ಕೂಡ 3 ಪ್ರದಕ್ಷಿಣೆಯನ್ನು ನಾವು ದೇವಸ್ಥಾನದ ಸುತ್ತ ಹಾಕಿದ್ವಿ. ನೀವು ನೋಡ್ತಿದ್ದೀರಾ, ಅಲ್ಲಿ ಕೂರಿಸಿದ್ದಾರೆ ಅದೇ ಉತ್ಸವ ಮೂರ್ತಿ. ನಾವು ತಂದಿರೋ ಗಂಗೆ ನೀರನ್ನು ನಾವು ಉತ್ಸವ ಮೂರ್ತಿಗೇ ಹಾಕೋದು. ಹೀಗೆ ನಾವು 3 ಸುತ್ತಿನ ಪ್ರದಕ್ಷಿಣೆಯನ್ನು ಹಾಕಿದ ನಂತರ ಉತ್ಸವ ಮೂರ್ತಿ ಇರೋ ಜಾಗಕ್ಕೆ ಬಂದು ತಲುಪಿದ್ವಿ. ಒಬ್ಬರಾದ್ಮೇಲೆ ಒಬ್ಬರು ಅಲ್ಲಿ ಗಂಗೆ ನೀರನ್ನು ಉತ್ಸವ ಮೂರ್ತಿಗೆ ಹಾಕ್ತಾ ಇದ್ದಾರೆ. ನೀವು ನೋಡ್ಬೋದು, ಅರ್ಚಕರು ಅಲ್ಲಿ ಹೇಳ್ತಾ ಇದ್ದಾರೆ ಹೇಗೆ ಹಾಕಬೇಕು ಅನ್ನೋದನ್ನು. ನೋಡಿ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ತಂದಿರೋ ಗಂಗೆ ನೀರನ್ನು ಉತ್ಸವ ಮೂರ್ತಿಗೆ ಹಾಕಿ ಅಲ್ಲಿಂದ ಹೊರಡ್ತಾ ಇದ್ದಾರೆ. ಹೀಗೆ ಒಬ್ಬರಾದ್ಮೇಲೆ ಒಬ್ಬರು ಹಾಕ್ತಾ ಮುಂದೆ ಹೋಗ್ತಾ ಇದ್ದೀವಿ.
ಈಗ ನಾನು ಕೂಡ ಹಾಕ್ತಾಯಿದ್ದೀನಿ. ಎಷ್ಟೋ ಪುಣ್ಯ ನಾವು ಈ ಥರ ಗಂಗೆ ನೀರನ್ನು ತೊಗೊಂಬಂದು ಆ ತಾಯಿಗೆ ನಮ್ಮ ಕೈಯಲ್ಲಿ ಗಂಗೆ ನೀರನ್ನ ಹಾಕ್ತೀವಿ ಅಂತಂದರೆ ನಿಜವಾಗ್ಲೂ ಖುಷಿ ಪಡೋವಂಥ ವಿಷಯ ಅಲ್ವಾ? ಆ ತಾಯಿ ಮೇಲಿಂದ ಬರೋ ನೀರನ್ನು ನಾವು ತಗೊಂಡು ತಲೆ ಮೇಲೆ ಹಾಕ್ಕೊಂಡ್ರೆ ಎಷ್ಟೋ ಜನ್ಮದ ಪಾಪ ಕಳೆಯುತ್ತೆ ಅಂತ ಹೇಳ್ತಾರೆ. ಹಾಗೆ ನಮ್ಮ ಕೈಯಿಂದಾನೇ ಅಭಿಷೇಕ ಕೂಡ ಮಾಡಿಸಿದ್ರು. ಎಲ್ಲರಿಗೂ ಅಲ್ಲಿ ತಿಂಡಿ ಕೂಡ ರೆಡಿ ಇತ್ತು. ತಿಂಡಿ ತಿಂದು ನಾವು ಹೊರಟ್ವಿ. ಹೀಗಿತ್ತು ನನ್ನ ಡೇ.